ಹಲೋ ಫ್ರೆಂಡ್ಸ್, ನಮಸ್ತೆ. Vinu Paalegara YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Vinu Paalegara. ಇವತ್ತಿನ ವಿಡಿಯೋ ಬಂದು IFS ಫ್ಲ್ಯಾಟ್ನ, ನಮ್ಮ ಹೆಮ್ಮೆಯ GKVKಯ IFS ಫ್ಲ್ಯಾಟ್ನಲ್ಲಿರುವಂತಹ ಹಸು, ಕುರಿ, ಕೋಳಿ, ಮೊಲ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಸೊ ಆ ವಿಡಿಯೋನ ನೋಡೋಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋನ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಮತ್ತು ತುಂಬ ಖುಷಿ ಕೊಡುತ್ತೆ ಅಂತ ಭಾವಿಸಿದ್ದೀನಿ. ಸೊ ಬನ್ನಿ ಆ ವಿಡಿಯೋನ ಶುರು ಮಾಡೋಣ. ನಮ್ಮ ಹಸು, ಕುರಿ, ಮೇಕೆನ ಕೂಡ ನಿಮಗೆ ತೋರಿಸ್ತೀನಿ. ಅದನ್ನು ಯಾವ ರೀತಿ ಹೇಗೆಲ್ಲ ಇದೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ ಇವಾಗ ವಿಡಿಯೋ ಒಳಗಡೆ ಹೋಗೋಣ. ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಹಸು ಮರಿ ಹಾಕಿರುವಂಥದ್ದು ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಹಸು ಮರಿ ಹಾಕಿರುವಂಥದ್ದು. ಸೊ ಇವಾಗ ನಾನಿಲ್ಲಿ ಕುರಿ ಇರುವಂತಹ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿಲಿ ಅವರು ಪ್ಲ್ಯಾನ್ ಮಾಡಿ ಕುರಿ ಕೊಟ್ಟಿಗೆನ ಮಾಡಿದ್ದಾರೆ ಅಂತ. ಸೊ ನಿಮ್ಗೆ ಇಷ್ಟ ಆಗುತ್ತಾ ಅಂತ ತಿಳ್ಕೊಂಡಿದ್ದೀನಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಒಂದು ಪಟ್ಟಿಗಳನ್ನ ಆ್ಯಡ್ ಮಾಡ್ಕೊಂಡು, ಸೊ ನಾವು ವೀಡಿಯೋ ಮಾಡ್ಬೇಕಾದ್ರೆ ಭಯ ಪಟ್ಕೊಂಡು ಅವು ಸ್ವಲ್ಪ ದೂರ ಓಡೋದು. ನೋಡಿ, ಪಟ್ಟಿಗಳನ್ನೆಲ್ಲ ಹಾಕಿ ಒಂದೇ ಒಂದು ಕೊಟ್ಟಿಗೆ ಥರ ಮಾಡಿ ಅದರಲ್ಲಿ ಕುರಿನೂ ಕೂಡ ಕೋಳಿನೂ ಕೂಡ ಯಾವ ರೀತಿ ಹೇಗೆ ಸಾಕಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಕುರಿಗಳೆಲ್ಲ ಕುಡಿಯೋಕ್ಕೆ ನೀರು, ಅದು ಹತ್ತು ಹೋಗೋದಕ್ಕೆ ಇಳಿಯೋದಕ್ಕೆ ಮೆಟ್ಲು ಅದು. ಈ ಪ್ಲಾಸ್ಟಿಕ್ ಡಬ್ಬ ಏನು ಕಾಣಿಸ್ತಿದೆಯಾ ಅದು ಕುರಿಗಳು ಕುಡಿಯೋದಕ್ಕೆ ನೀರು. ಸೊ ಇಲ್ಲಿ ಕೆಳಗಡೆ ನೋಡಿ, ಆ ಪಿಕ್ಕೆ ಪಕ್ಕೆ ಹಸು ಕಸ ಹಾಕೋದೆಲ್ಲ ಕೆಳಗಡೆ ಬೀಳುತ್ತೆ. ಸೊ ಅದನ್ನ ಗುಡಿಸ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳೋದು. ಸೊ ಇವಾಗ ನಾವು ಎಂಟರ್ ಆಗ್ತಿರೋ ಪ್ಲೇಸ್ ಬಂದು ನಮ್ಮ ಹಸುಗಳಿರುವಂತಹ ಪ್ಲೇಸ್ ಅದು. ನೋಡಿ ಫ್ರೆಂಡ್ಸ್, ನಮ್ಮ ಹಸು ಎಲ್ಲ ಎಷ್ಟು ಚೆನ್ನಾಗಿವೆ ಅಲ್ಲ ನಮ್ಮ ಹಸುಗಳು. ನೋಡಿ ಫ್ರೆಂಡ್ಸ್, ಕ್ಯಾಮ್ರಾಗೆ ಯಾವ ರೀತಿ ಎಷ್ಟು ಚೆನ್ನಾಗಿ ಫೋಸ್ ಕೊಡ್ತಿದ್ದಾರೆ ಅಂತ ನೋಡಿ. ತುಂಬ ಸಾಧು ಫ್ರೆಂಡ್ಸ್, ತುಂಬ ನಿಜ ಹೇಳಬೇಕು ಅಂದರೆ ಮನುಷ್ಯರಲ್ಲಿ ಆ ಪ್ರೀತಿ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಈ ಪ್ರಾಣಿಗಳಲ್ಲಂತೂ ಯಾವುದೇ ತರಹದ ಒಂದು ನಿಷ್ಕಲ್ಮಶವಾದ ಪ್ರೀತಿನ ಕೊಡೋಕ್ಕೆ ಸಾಧ್ಯ ಇರುವಂಥದ್ದು ಅದು ಪ್ರಾಣಿಗಳಿಗೆ ಮಾತ್ರ ಫ್ರೆಂಡ್ಸ್. ಇಲ್ಲಿ ನೋಡಿ ಪುಟಾಣಿ ಕೋಳಿ ಮರಿಗಳು, ಇದನ್ನು ಕೂಡ ಅದ್ರ ಮುಂದೆಗಡೆ ಒಂದು ಕಬ್ಬಿಣದ ಪಟ್ಟಿಯಲ್ಲಿ ಜಾಯಿನ್ ಮಾಡಿ ಅದಕ್ಕೆ ಮೇವು ಹಾಕೋದಕ್ಕೆ ಅದೇ ತಿಂಡಿ ಎಲ್ಲನೂ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್.
ನೋಡ್ತಿದ್ರಲ್ಲ ಫ್ರೆಂಡ್ಸ್, 3 ಹಸುಗಳಿದೆ. ನೀವು ಒಂದು ಸರಿ ಪ್ರಾಣಿಗಳಿಗೆ ಪ್ರೀತಿನ ತೋರಿಸಿದ್ರೆ ಅವು ಸಾಯೋವರೆಗೂ ಮರೆಯಲ್ಲ ಫ್ರೆಂಡ್ಸ್. ಅಷ್ಟು ತುಂಬಾ ಪ್ರೀತಿ ಕೊಡುತ್ತೆ. ಇವು ಯಾವುದೇ ಒಂತಹ ಒಂದು ಇದಿರಲ್ಲ. ಸೊ ಇವಾಗ ನಾವೇನು ನೋಡ್ತಿದ್ದೀವಿ ಅಂದರೆ ಫ್ರೆಂಡ್ಸ್, ಇವಾಗ ಹಸುಗಳಿಗೆ ಹುಲ್ಲನ್ನು ಕಟ್ ಮಾಡುವಂತಹ ಮಿಷಿನ್ ಇದು. ಇವಾಗ ನಾನು ಏನು ತೋರಿಸ್ತಿದ್ದೀನಿ, ಅಲ್ಲಿ ಹುಲ್ಲನ್ನು ಹಾಕೋದು. ಸೊ ಇಲ್ಲಿ ಈಗ ಅಲ್ಲಿ ಕಟ್ಟಾಗಿ ನೋಡಿ, ಇಲ್ಲಿ ಏನು ಹೋಲಿದೆ, ಇಲ್ಲಿಂದ ಅದು ಫುಲ್ ಕಟ್ಟಾಗಿ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಈ ಥರ ಕಟ್ಟಾಗಿ ವಾಪಸ್ ಬರುತ್ತೆ. ಹುಲ್ಲನ್ನು ಕಟ್ ಮಾಡಬೇಕು, ಕೈಯಲ್ಲಿ ಕಟ್ ಮಾಡಬೇಕು ಅನ್ನೋದೇನೂ ಇಲ್ಲ ಫ್ರೆಂಡ್ಸ್. ಈ ಥರ ಮಿಷಿನ್ ಬಂದಿದೆ, ರೈತರುಗಳಿಗೆ ತುಂಬಾ ಯೂಸ್ ಆಗುತ್ತೆ. ಸೊ ಯಾರಾದರೂ ರೈತರಿದ್ದರೆ ಈ ಥರ ಮಿಷಿನ ತೊಗೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ನಿಮಗೆ ತೋರಿಸ್ತಿರುವಂಥದ್ದು ಬಂದು ಕೋಳಿ ಫ್ರೆಂಡ್ಸ್. ನಿಮಗೆ ಈ ಕೋಳಿ ನೋಡಿದರೆ ಇಲ್ವೋ ಗೊತ್ತಿಲ್ಲ, ಕಪ್ಪು ಕೋಳಿ, ಫುಲ್ಲು ಫುಲ್ಲು ಕಪ್ಪು ಕರಿ ಕೋಳಿ ಅಂತಲೇ ಕರೀತಾರೆ ನೋಡಿ ಫ್ರೆಂಡ್ಸ್. ಕೋಳಿ ಮೇಲೆಲ್ಲ ಹತ್ತಿ ಎಷ್ಟು ಹೆಂಗೆ ಡ್ಯಾನ್ಸ್ ಮಾಡ್ತಿದೆ ಅಂತ ನೋಡಿ ಫ್ರೆಂಡ್ಸ್. ನಾನು ಕ್ಯಾಮ್ರಾ ಮಾಡಿರೋದಕ್ಕೆ ಬಂದು ಫೋಸ್ ಕೊಡೋಕೆ ಬಂದೈತೆ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಒಂದಿದೆ ನೋಡಿ ಇನ್ನೂ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದು ಕರಿ ಕೋಳಿ, ಫುಲ್ಲು ಕರಿ ಕೋಳಿ ಇದು. ಈ ಥರದ ನಮ್ಮ ಕೃಷಿ ಮೇಳಕ್ಕೆ ತುಂಬಾ ಬರುತ್ತೆ, ಆವಾಗಲೂ ವೀಡಿಯೋ ಮಾಡಾಕ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವು ನಾಟಿ ಕೋಳಿ, ಒಂದು ಹುಡುಗ ಕೋಳಿ, ಒಂದು ಹುಡುಗಿ ಕೋಳಿ. ನೋಡಿ ಫ್ರೆಂಡ್ಸ್, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಸಾಕು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಫೋಸ್ ಕೊಡೋಕೆ ಬಂದಿದೆ. ನಮ್ಮ ಮನುಷ್ಯರಿಗೆ ಬರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಈ ಕಡೆ ಬರ್ತೀನಿ, ಈ ಕಡೆನೂ ಕೂಡ ಕೋಳಿ ಬಂದು ಫೋಸ್ ಕೊಡುತ್ತೆ ನೋಡಿ ಫ್ರೆಂಡ್ಸ್. ನೋಡಿದ್ರಲ್ಲ? <laughs> ಸೊ ಇದಕ್ಕಾದ್ರೂ ನೀವು ನನಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್. ಇವಾಗ ನಾನು ಫುಲ್ಲು ನಮ್ಮ ಮುದ್ದು ಮೊಲಗಳ ಹತ್ರ ಬರ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಅವರು ಕೂಡ ವಿಡಿಯೋ ಮಾಡ್ತಿದ್ದೀನಿ ಅಂದಿದ್ದಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ನನಗೆ ಅಂತ. 4 ಮೊಲಗಳಿದೆ. ಸೊ ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ಫ್ರೆಂಡ್ಸ್. ನೋಡಿ, ಇದು ನಮ್ಮ ಎರಡನೇ ಕೊಟ್ಟಿಗೆ ರೂಮು. ಸೊ ಅದರಲ್ಲಿ ಎಷ್ಟು ಹಸುಗಳಿದೆ ನೋಡೋಣ ಬನ್ನಿ. ನಾನು ಫಸ್ಟೇ ಒಂದು ಕ್ಯೂಟ್ ಹಸುನ ಹಾಕಿದೆ, ಅದು ಕೂಡ ಇಲ್ಲೇ ಇರೋದು. ಸೊ ನಂಗೆ ತುಂಬ ಇಷ್ಟ ಆ ಹಸು. ಸೊ ಹಂಗಾಗಿ ಅದನ್ನು ಫಸ್ಟ್ ಹಾಕಿದ್ದೀನಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ, ಇವಾಗ ನಾನು ಕರಿತೀನಿ, ಅದು ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಮುಟ್ಟಿದ ತಕ್ಷಣ ವಾಪಸ್ ಹೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಎದ್ರುಕೊಂಡು ಹೋಗ್ಬಿಡುತ್ತೆ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ನಮ್ಮ ಕರು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಫೋಸ್ ಕೊಡ್ತಿದೆ ಅಂತ, ಕಿವಿಗೆಲ್ಲ ಹರಳಿಸ್ಕೊಂಡು ಎಷ್ಟು ಚೆನ್ನಾಗಿ ಫೋಸ್ ಕೊಡ್ತಿದೆ ಅಂತ. ಸೊ ನಿಮ್ಮಲ್ಲಿ ಯಾರಾದರೂ ನಿಮ್ಮಲ್ಲೂ ಕೂಡ ಹಸು ಈ ಥರ ಇದ್ದರೆ ನನಗೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಅಲ್ಲಿ 3 ಹಸು ಇದೆ, ಇಲ್ಲಿ 4 ಹಸುಗಳಿದೆ ನೋಡಿ ಫ್ರೆಂಡ್ಸ್. ಈಗ ಸೈಡ್ಗೆ ಹೋಗಿ ಅದು ಕೂಡ ಫೋಸ್ ಕೊಡ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ತುಂಬ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ನನ್ನ ಸಬ್ಸ್ಕ್ರೈಬ್.